ಅಯ್ಯಯ್ಯೋ ಅಯ್ಯಯ್ಯೋ, ಶಿಕ್ಷಕರ ನೇಮಕಾತಿ ಮಾಡುವ ಸರ್ಕಾರಕ್ಕೆ
ಯಾಕಪ್ಪ?
ರಾಜ್ಯ ಸರ್ಕಾರಕ್ಕೆ, ಶಿಕ್ಷಣ ಸಚಿವರಿಗೆ.
ಈ ದಿನ ಬೃಹತ್ ಮಟ್ಟದಲ್ಲಿ ಹೋರಾಟ ಹಮ್ಮಿಕೊಂಡಿದ್ದೀರಾ ಫ್ರೀಡಂ ಪಾರ್ಕ್ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ. ಸರ್ಕಾರಕ್ಕೆ ತಮ್ಮ ಬೇಡಿಕೆ ಏನು, ಏನು ಮನವಿ ಸಲ್ಲಿಸಿದ್ದೀರಾ? ತಮ್ಮ ಹೆಸರಲ್ಲಿ ಪರಿಚಯ ಮಾಡ್ಕೊಳ್ಳಿ.
ಸರ್, ನಾನು ಲಕ್ಷ್ಮೀಕಾಂತ್, ಕರ್ನಾಟಕ ಅಖಿಲ ಕರ್ನಾಟಕ ಸಂಘದ ಅಧ್ಯಕ್ಷ. ಸೊ ಏನಾಗ್ತಿದೆ ಅಂದರೆ, ಸರಿಸುಮಾರು ಒಂದು ಲಕ್ಷ ಇಪ್ಪತ್ತು ಸಾವಿರ ವೇಕೆನ್ಸಿಗಳು ಟೀಚರ್ ಹುದ್ದೆ ಖಾಲಿ ಇರ್ತಕ್ಕಂಥದ್ದು. ಆದರೆ ಸರ್ಕಾರ ಏನು ಬಂದಿದೆಯಲ್ಲ, ಎರಡು ವರ್ಷ ಆಯಿತು ಸರ್ಕಾರ ಬಂದು, ಒಂದು ಸಿಂಗಲ್ ವೇಕೆನ್ಸಿನ ಫಿಲಪ್ ಮಾಡಿಲ್ಲ. ಬರೇ ಸುಳ್ಳು ಭರವಸೆಗಳು. ಮಾನ್ಯ ಶಿಕ್ಷಣ ಸಚಿವರು ಇಪ್ಪತ್ತ ಎಂಟು ಭರವಸೆ ಸುಳ್ಳು ಭರವಸೆಗಳನ್ನ ಕೊಟ್ಟಿದ್ದಾರೆ ಇಲ್ಲಿವರೆಗೆ. ಸೊ ಎಷ್ಟಂತ ಹೇಳಿ ಸರ್, ಹತ್ತು ವರ್ಷ ಆಯಿತು ನಾವು ವೇಟ್ ಮಾಡಕತ್ತೀವಿ ಟೀಚರ್ ಆಗ್ಬೇಕಂತೇಳಿ. ಒನ್ ಟು ಫಿಫ್ತ್ ಕಾಲ್ಫಾರ್ಮ್ ಆಗಿ ಹತ್ತು ವರ್ಷ ಆಯಿತು. ಹೈಸ್ಕೂಲ್ ಶಿಕ್ಷಕರನ್ನ ತುಂಬಿ ಹತ್ತು ವರ್ಷ ಆಯಿತು. ಆಮೇಲೆ ದೈಹಿಕ ಶಿಕ್ಷಕರು ಕಾಲ್ಫಾರ್ಮ್ ಮಾಡಿಲ್ಲ. ಸುಮಾರು ಸಮಸ್ಯೆಗಳು ಸರ್ ಇವೆಲ್ಲ. ಇವು ಸಮಸ್ಯೆಗಳನ್ನ ಕೇಳ್ಕೊಂಡ್ರೆ ಸರ್ಕಾರ ನಮಗೆ ಪಾಯ್ಸನ್ ಕೊಟ್ಬಿಟ್ರೆ ಸಾಕು, ನಾವು ಸರ್ ಹೋಗಿಬಿಡ್ತೀವಿ ಅಂತೇಳಿ. ಅದಕ್ಕೆ ನಾನು ಈ ಮೂಲಕ ಮಾನ್ಯ ಸರ್ಕಾರಕ್ಕೆ ಕೇಳಿಕೊಳ್ಳೋದು ಏನಂದ್ರೆ, ಅಪ್ಕಮಿಂಗ್ ಬಜೆಟಲ್ಲಿ ಏನು ಒಂದು ಲಕ್ಷಕ್ಕಿಂತ ಹೆಚ್ಚು ವೇಕೆನ್ಸಿ ಖಾಲಿ ಇದಾವಲ್ಲ, ಅದರಲ್ಲಿ ಮಿನಿಮಮ್ ಏನಂದ್ರೆ ಐವತ್ತು ಸಾವಿರ ವೇಕೆನ್ಸಿಗಳನ್ನ ಕಾಲ್ಫಾರ್ಮ್ ಮಾಡಲೇಬೇಕು. ಇಲ್ಲ ಅಂದ್ರೆ ನಾವು ಪಾಯ್ಸನ್ ತೊಗೊಳಕ್ಕೆ ರೆಡಿ ಇದೀವಿ. ಯಾಕಂದ್ರೆ ಎಲ್ಲ ನಾವು ಏನು ಪಾತ್ರ ಈ ರೀತಿ ಸರ್ಕಾರ ಶಿಕ್ಷಕ ವೃತ್ತಿಯನ್ನು ಪಡ್ಕೊಂಡು ನಾವು ಹೋರಾಟಕ್ಕೆ ಇಳಿಬಾರ್ದು ಆ್ಯಕ್ಚುಲಿ. ಸೊ ಅಂಥ ಒಂದು ಸನ್ನಿವೇಶವನ್ನು ಸರ್ಕಾರ ಮಾಡಿಕೊಟ್ಟಿದೆ. ದಯಮಾಡಿ ಮುಂದಿನ ಒಂದು ಅವಾಂತರಗಳಿಗೆ ಸರ್ಕಾರಕ್ಕೆ ಕಾರಣ ಆಗಬಾರ್ದು. ನಾನು ಈ ಮೂಲಕ ಕೇಳಿಕೊಳ್ಳೋದೇನಂದ್ರೆ, ಆ ಒಂದು ಸಮಸ್ಯೆ ಆಗೋಕ್ಕಿಂತ ಮುಂಚೆ ಸರ್ಕಾರ ಎಚ್ಚೆತ್ತುಕೊಂಡು ಐವತ್ತು ಸಾವಿರ ವೇಕೆನ್ಸಿಗಳನ್ನ ಫಿಲ್ಅಪ್ ಮಾಡಬೇಕು. ಈ ಒಂದು ಬಜೆಟ್ ಒಳಗ ಐವತ್ತು ಸಾವಿರ ವೇಕೆನ್ಸಿಗಳನ್ನ ಫಿಲ್ಅಪ್ ಮಾಡಬೇಕು. ಸರ್ಕಾರಿ ಶಾಲೆಗಳನ್ನ ಉಳಿಸ್ಬೇಕು. ಸರ್ಕಾರಿ ಮಕ್ಕಳು ಏನ್ ನಾವು ಎಲ್ಲ ಡಿ ಎಡ್ ಬಿ ಎಡ್ ಬಡ ಮಕ್ಕಳು ನಾವೆಲ್ಲ ಸರ್, ನಾವ್ಯಾರು ಉಳ ಉಳ್ಳಂತವ್ರಲ್ಲ, ಶ್ರೀಮಂತರಲ್ಲ, ಬಡ ಮಕ್ಕಳು. ನಾವು ಟೀಚರ್ ಆಗ್ಬೇಕಂತೇಳಿ ಹಲವಾರು ವರ್ಷಗಳಿಂದ ಕನಸು ಕಂಡ್ಕೊಂಡಿವಿ. ಸೊ ನಮ್ಮ ಕನಸಕ್ಕೆ ಸರ್ಕಾರ ತಣ್ಣೀರ್ ಹರಿಸ್ತಾ ಇದೆ. ಅದಕ್ಕೆ ಹತ್ತು ವರ್ಷಗಳಿಂದ ಯಾವುದು ಕಾಲ್ಫರ್ಮ್ ಆಗಿಲ್ಲ. ಸೊ ಕೇವಲ ಮಾನ್ಯ ಶಿಕ್ಷಣ ಸಚಿವರು ಒಂದು ಡೈಲಾಗ್ ಅನ್ನು ಮಾಡ್ತಾರೆ ಪದೇ ಪದೇ. ಎರಡ್ ಸಾವಿರದ ಹತ್ ಇಪ್ಪತ್ತೆರಡರಲ್ಲಿ ಬಿಜೆಪಿ ಅವಧಿಯಲ್ಲಿ ತುಂಬಿರ್ತಕ್ಕಂಥ ಹದಿನೈದು ಸಾವಿರ ವೇಕೆನ್ಸಿಯನ್ನ ಹದಿಮೂರು ಸಾವಿರದ ಐದ್ನೂರು ಫಿಲಪ್ ಆಗಿದೆ. ಅದನ್ನ ನಾವು ತುಂಬಿವಿ ಅಂತ ಹೇಳ್ತಾರೆ ಇವರು. ಇಪ್ಪತ್ತೆರಡರಾಗ ಕಾಲ್ಫರ್ಮ್ ಆಗಿದ್ದನ್ನ ಇವ್ರು ಇಪ್ಪತ್ತೆರಡರ ಸರ್ಕಾರ ಇತ್ತ ಇಲ್ಲಲ್ಲ. ಮತ್ತೆ ಇವ್ರು ಬಂದ ಮೇಲೆ ಒಂದು ಸಿಂಗಲ್ ಸಿಂಗಲ್ ವೇಕೆನ್ಸಿನ ಕಾಲ್ಫರ್ಮ್ ಮಾಡಿಲ್ಲ. ಅದಕ್ಕೆ ಒಂದು ಪಾಯ್ಸನ್ ಕೊಡಿ, ಇಲ್ಲ ವೇಕೆನ್ಸಿಯನ್ನ ಕಾಲ್ಫರ್ಮ್ ಮಾಡಿ. ಅಪ್ಕಮಿಂಗ್ ನಿಮ್ಮ ಬಜೆಟ್ ಅಲ್ಲಿ ಐವತ್ತು ಸಾವಿರ ವೇಕೆನ್ಸಿನ ಕಾಲ್ಫರ್ಮ್ ಮಾಡಿ. ಇಲ್ಲಿ ನಾವು ಈ ಪ್ಲೇಸ್ ಅನ್ನ ಬಿಟ್ಟು ಹೋಗೋದೇ ಇಲ್ಲ ಅಂತೇಳಿ ನಾವು ಈ ಮೂಲಕ ಸರ್ಕಾರಕ್ಕೆ ಕೇಳ್ಕೊತಾ ಇದ್ದೀವಿ
ಬೃಹತ್ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ದೀರಾ, ಫ್ರೀಡಮ್ ಪಾರ್ಕಲ್ಲಿ ಹಮ್ಮಿಕೊಂಡಿದ್ದೀರಾ, ಹೋರಾಟ ಮಾಡ್ತಾ ಇದ್ದೀರಾ, ಎಲ್ಲ ವಿದ್ಯಾವಂತರು ಇದ್ದೀರಾ. ಇಲಾಖೆಗೆ ಸಂಬಂಧಪಟ್ಟಿದ್ದ ಅಧಿಕಾರಿಗಳಾಗಲಿ ಸಚಿವರಾಗಿರಲಿ ಯಾರಾದರೂ ಬಂದು ತಮ್ಮ ಹತ್ರ ಮನವಿ ಪತ್ರ ತಗೊಂಡು ಏನಾದರೂ ಭರವಸೆ ಕೊಟ್ಟಿದ್ದಾರಾ?
ಸರ್. ಅಧಿ
ಈಗ
ಅಧಿಕಾರಿಗಳು ಬಂದ್ರೆ ಸರ್, ಸಚಿವರು ಬರುವುದಿಲ್ಲ. ಸಚಿವರು ಕಡ ಖಂಡಿತವಾಗಿ ಹೇಳ್ತಾರೆ ನಾವು ಬರೋದಿಲ್ಲ ಅಂತೇಳಿ. ಬರೋದಿಲ್ಲ ಅಂದ್ರೆ ಆ ಒಂದು ಉನ್ನತವಾಗಿರ್ತಕ್ಕಂಥ ಅದು ಹುದ್ದೆ ಅದು ಸರ್. ಬರೋದಿಲ್ಲ ಅಂದ್ರೆ ಆ ಹುದ್ದೆ ಒಳಗೆ ಯಾಕಿರ್ಬೇಕು ಅಂತ. ಆ ಹುದ್ದೆ ಏನ ದೊಡ್ಡ ಇಲಾಖೆ ಹುದ್ದೆ ಅದು. ನಮ್ಮ ಈ ಒಂದು ಈ ಒಂದು ನಾವೇನು ಬೀದಿಗೆ ಬಂದಿವಲ್ಲ, ನಮ್ಮ ಮನವಿಯನ್ನು ಕೇಳಕ್ ಬರ್ಲಿಕ್ಕೆ ಅಂದ್ರೆ ಶಿಕ್ಷಣ ಸಚಿವರಾಗಿ ಯಾಕಿರ್ಬೇಕು ಅಂತ.
ಶಿಕ್ಷಣ ಸಚಿವರಿಗೆ ಈ ವಿಷಯ ಮುಟ್ಟಿದೆಯಾ? ಅವ್ರಿಗೆ ನೀವು ಹೋರಾಟ ಮಾಡ್ತಾ ಇದ್ದೀರಾ, ಮುಟ್ಟಿದೆಯಾ?
ಮುಟ್ಟಿದೆ ಸರ್. ಈಗ ಅವರು ಇಲಾಖೆ ಅಧಿಕಾರಿಗಳನ್ನ ಕೇಳ್ರೆ ಹೇಳ್ತಾರ ಅವರು, ನಿಮ್ದು ಏನಪ್ಪ ಬೇಡಿಕೆ, ಎಲ್ಲಾ ಬೇಡಿಕೆಗಳನ್ನ ಓದಿನಿ ಅಂತ ಹೇಳ್ತಾರ ಅವರು. ಅಂದ್ರೆ ಮುಟ್ಟಿದೆ, ಇಲಾಖೆಗೆ ಮುಟ್ಟಿದೆ. ಬಟ್ ಭರವಸೆ ಕೊಡೋದು ಬೇಡ ಸರ್ ನಮ್ಗೆ. ಈಗ ಅಪ್ಕಮಿಂಗ್ ಬಜೆಟ್ ಇದೆಯಲ್ಲ, ಆ ಬಜೆಟ್ ಒಳಗ ನೀವು ಎಷ್ಟು ಕಾಲ್ಫರ್ ಮಾಡ್ತೀರಿ ಹೇಳ್ರಿ
ಅವರು ಏನಾದರೂ ಬರೋ ಮೂಮೆಂಟ್ ಇದೆಯಾ? ಸಚಿವರು ಏನಾದರೂ ಬರೋದು ಮನವಿ ಪತ್ರ ತಗೊಂಡು,
ಸರ್. ನಮ್ಗೆ ಗೊತ್ತಿಲ್ಲ ಅದು. ಸಚಿವರು ಬರುವ ಬರುವಂತ ಒಂದು ನಮ್ಗೆ ಏನು ಭರವಸೆನೂ ಕೊಟ್ಟಿಲ್ಲ ಸರ್. ಅವ್ರು ಏನು ಹೇಳ್ತಾನೆ ಇಲ್ಲ.
ಬಟ್ ವಿಷಯ ಮುಟ್ಟಿದೆ.
ಅದಕ್ಕೆ ಆ ವಿಷಯ ಮುಟ್ಟಿದೆ ಸರ್, ವಿಷಯ ಮುಟ್ಟಿದೆ. ಅವ್ರು ಏನು ಸುಳ್ಳು ಹೇಳ್ತಾರೋ ಕರೆ ಹೇಳ್ತಾರೋ ನಮ್ಗೆ ಗೊತ್ತಿಲ್ಲ. ಆದ್ರೆ ಈ ಸಚಿವರು ಬರೋ ತನಕ ನಾವು ಇಲ್ಲಿ ಹೋಗಲ್ಲ ಸರ್.
ಇನ್ನೊಂದು ನಾ ನಾವು ಒಂದು ನಿಷ್ಠುರವಾದ ಪ್ರಶ್ನೆ ಕೇಳ್ತೀವಿ, ಅದೇ ರೀತಿ ನೀವು ಉತ್ತರ ಕೊಡಬೇಕು.
ಹಾ
ಇಷ್ಟು ಲಕ್ಷಾಂತರ ಜನ ಇರೋ ಕಡೆ ಭಾಳಷ್ಟು ನಿಮ್ಮಲ್ಲೇ ಏನೋ ಒಗ್ಗಟ್ಟು ಕಡಿಮೆ ಇದೆ ಅನಿಸುತ್ತೆ, ಬಟ್ ಸೇರಬೇಕಾಗಿತ್ತಲ್ವಾ?
ಇಲ್ಲ ಸರ್, ಸರ್ ಫಸ್ಟ್ ಟೈಮ್ ಇದು ಈ ರೀತಿ ಸರ್ಕಾರದ ಒಂದು ವ್ಯವಸ್ಥೆ ಒಳಗ ನೋಡ್ರಿ, ನಾವೆಲ್ಲ ಟೀಚರ್ ಆಗ್ಬೇಕಂತೇಳಿ ಕನಸು ಕಂಡ್ಕೊಂಡಿವಿ.
ಹಾಂ,
ಆದ್ರೆ ಇದು ಫಸ್ಟ್ ಟೈಮ್ ನಮ್ದು ಹೋರಾಟ. ರಿಕ್ರೂಟ್ಮೆಂಟ್ ಆಗ್ಲಿ ಅಂತೇಳಿ ಇತಿಹಾಸದಾಗನ ಫಸ್ಟ್ ಟೈಮ್ ಹೋರಾಟ ಮಾಡ್ತಾ ಇರೋದು. ಸೊ ಅಪ್ಕಮಿಂಗ್ ನಮ್ಮ ಸಂಘಟನೆ ದೊಡ್ಡದಾಗತ್ತೆ ಸರ್. ಯಾಕಂದ್ರೆ ನಮ್ಮನ್ನು ಬೀದಿಗೆ ತಳ್ಳಿದೆ ಸರ್ಕಾರ. ಹತ್ತು ವರ್ಷಗಳಿಂದ ನೇಮಕಾತಿ ಆಗಲ್ಲ, ಅನೇಕ ಜನರಿಗೆ ಇಲ್ಲಿ ವಯಸ್ಸಾಗ್ತಾ ಇದೆ, ವಯಸ್ಸು ಮೀರ್ತಾ ಇದೆ. ಇದು ಸರ್ಕಾರ ಸೃಷ್ಟಿ ಮಾಡಿರ್ತಕ್ಕಂಥ ಸಂಘಟನೆ ಇದು. ನಾವು ಮಾಡ್ಕೊಂಡಿದ್ದ ಅಲ್ಲ ಸರ್ ಇದು, ನಾವು ಮಾಡ್ಕೊಂತ ನಮ್ಮ ಬೇಡಿಕೆನೂ ಅಲ್ಲ ಇದು ಆಕ್ಚುಲಿ. ಬಟ್ ಸರ್ಕಾರ ಸೃಷ್ಟಿ ಮಾಡಿರ್ತಕ್ಕಂಥದ್ದು, ಅದಕ್ಕೆ ಇದು ಅನಿವಾರ್ಯ ಆಗಿದೆ.
ಈಗ
ಇನ್ನು ಮುಂದೆ ಉಗ್ರ ಮಟ್ಟದಲ್ಲಿ ನಾವು ಸರ್ ಉಗ್ರವಾಗಿರ್ತಕ್ಕಂಥ ಒಂದು ಹೋರಾಟವನ್ನ ಖಂಡಿತ ನಾವು ನಾವು ಹೋರಾಟ ಮಾಡೇ ಮಾಡ್ತೀವಿ.
ಈಗಿರೋ ತಂತ್ರಜ್ಞಾನದಲ್ಲಿ ಒಂದು ಬರೀ ಒಂದು ನಾರ್ಮಲ್ ಮೆಸೇಜ್ ಮಾಡಿದ್ರೆ ಎಷ್ಟೋ ಲಕ್ಷಾಂತರ ಜನ ಸೇರ್ತಾರೆ. ನೀವು ಒಂದು ತಂತ್ರಜ್ಞಾನ ಯೂಸ್ ಮಾಡ್ಕೋಬೋದಾಗಿತ್ತಲ್ವಾ ಹೋರಾಟಕ್ಕೆ?
ಮಾಡ್ಕೋತೀವಿ ಸರ್, ಖಂಡಿತ ಮಾಡ್ಕೋತೀವಿ, ಖಂಡಿತ ಮಾಡ್ಕೋತೀವಿ. ಮುಂದೆ ಏನಂತಂದ್ರೆ ಇವ್ರೇನಾದ್ರೂ ನಮಗೆ ಸ್ಪಂದಿಸಲಿಲ್ಲ ಅಂದ್ರೆ ಅಪ್ಕಮಿಂಗ್ ನಾವು ಬೀದಿಗಳು ಹೋರಾಟ ಮಾಡೇ ಮಾಡ್ತೀವಿ.
ಸರ್, ಕಡೆಯದಾಗಿ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರಿಗೆ ಮತ್ತು ಉನ್ನತ ಮಟ್ಟದ ಶಿಕ್ಷಣ ಅಧಿಕಾರಿಗಳಿಗೆ, ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವ್ರಿಗೆ ತಾವೆಲ್ಲ ಸೇರ್ಕೊಂಡು ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ ಹೇಳಿ ಸರ್.
ನೀವು ಯಾವ ರೀತಿ ಐದು ಗ್ಯಾರಂಟಿಗಳನ್ನ ಕೊಟ್ಟಿಲ್ಲ, ಹಾಗೆ ಶಿಕ್ಷಣ ಆರನೇ ಗ್ಯಾರಂಟಿಯನ್ನ ಕೊಡಿ ನಮಗೆ, ಆರನೇ ಗ್ಯಾರಂಟಿಯನ್ನ ಕೊಡಿ. ಮತ್ತೆ ಏನು ಕಾಲ ಕಾಲ್ಫರ್ಮ್ ಏನಾಗಿ ಸುಮಾರು ಹುದ್ದೆಗಳು ಖಾಲಿದಾವೆ. ದಯಮಾಡಿ ಕರ್ನಾಟಕದ ಶಾಲೆಗಳನ್ನ ಉಳಿಸ್ಬೇಕಂದ್ರೆ ಕನಿಷ್ಠ ಐವತ್ತು ಸಾವಿರ ವೇಕೆನ್ಸಿಗಳನ್ನ ಫಿಲ್ಅಪ್ ಮಾಡಿ. ಆ, ಈ ಮೂಲಕ ನಾನು ಕೇಳ್ತಾ ಇದ್ದೀನಿ. ಇನ್ನೊಂದು ಸಮಸ್ಯೆ ಏನಂದ್ರೆ, ಈಗ ಕೋರ್ಟ್ ಅಂತೇಳಿ ಒಂದು ರೀಸನ್ ಕೊಡ್ತಾ ಇದ್ದಾರೆ ಸರ್ಕಾರ, ಕೋರ್ಟನ್ನ ಸರಿಯಾಗಿ ಹ್ಯಾಂಡಲ್ ಮಾಡ್ತಾ ಇಲ್ಲ. ಆ ಕೋರ್ಟನ್ನ ಕೋರ್ಟ್ ಕೇಸ್ ಇದೆ ಸರ್, ಸುಪ್ರೀಂ ಕೋರ್ಟಲ್ಲಿ ಕೋರ್ಟ್ ಕೇಸ್ ಇದೆ ಡಬಲ್ ಬೆಂಚ್ಗೆ, ಅದನ್ನ ಹ್ಯಾಂಡಲ್ ಸರಿಯಾಗಿ ಮಾಡ್ತಾ ಇಲ್ಲ. ಮತ್ತೆ ಈ ನಾಗಮೋಹನ್ ದಾಸ್ ಸರ್ ವರದಿಯನ್ನ ಸೊ ಆ ವರದಿಯನ್ನ ಇಟ್ಕೊಂಡು ಡಿಲೇ ಮಾಡ್ತಾ ಇದ್ದಾರೆ. ಆ ಉದ್ದೇಶಪೂರ್ವಕವಾಗಿ ಇರ್ತಕ್ಕಂಥದ್ದು ಅದು ನಾಗಮೋಹನ್ ದಾಸ್ ವರದಿ. ಆಲ್ರೆಡಿ ಎಂಪೈರಿಕಲ್ ಡಾಟಾ ಇದೆ ಸರ್ಕಾರದಲ್ಲಿ, ಆದ್ರೆ ಬೇಕಂತಾನೆ ತಳ್ಕೊಂಡು ಹೋಗೋದು, ಅದನ್ನ ಕಲ್ಪನೆ ಮಾಡಬಾರ್ದಲ್ಲ. ಅದಕ್ಕೆ ಈ ರೀತಿ ನೀವು ಅದನ್ನ ನಾಗಮೋಹನ್ ದಾಸ್ ಸರ್ ವರದಿಯನ್ನ ಬೇಗ ತಗೋದು ತೆಗೆದುಕೊಳ್ಬೇಕು. ಮತ್ತೆ ಕೋರ್ಟ್ ಕೇಸನ್ನ ಬೇಗ ಮುಗಿಸ್ಬೇಕು. ಸುಮಾರು ಬೇಡಿಕೆ ಇದೆ, ಹೆಚ್ಚುವರಿ ಪಟ್ಟಿಯನ್ನು ಬಿಡಬೇಕು, ಮತ್ತೆ ಈಗ ನಮಗೆ ನೇಮಕಾತಿ ಮಾಡಬೇಕು, ಮತ್ತೆ ಏಜ್ ರಿಲ್ಯಾಕ್ಸೇಷನ್ ಕೊಡಬೇಕು. ಸುಮಾರು ಬೇಡಿಕೆಗಳನ್ನ ಸರ್ಕಾರಕ್ಕೆ ಇಟ್ಟಿವಿ. ಅಕಸ್ಮಾತ್ ಈ ಬೇಡಿಕೆಗಳಕ್ಕೆ ಸರ್ಕಾರ ಸ್ಪಂದಿಸಲಿಲ್ಲ ಅಂದ್ರೆ ಇದು ಏನೈತಲ್ಲ ಸರ್, ಇದು ಜೆನ್ಯೂನ್ ಆಗಿರ್ತಕ್ಕಂಥದ್ದು. ಏನ್ ನಾವು ಯಾರ್ದೋ ದುಡ್ಡು ಕೊಟ್ಟು ಕರ್ಕೊಂಡ್ ಬಂದಿರತಕ್ಕಂಥದ್ದಲ್ಲ. ಪ್ರತಿಯೊಬ್ಬರ ಕಷ್ಟಗಳಿದೆ. ಪಾಪ ಬಹಳಷ್ಟು ಹೆಣ್ಮಕ್ಳು ಪ್ರೆಗ್ನೆಂಟ್ ಇದ್ದವ್ರು ಇದ್ದಾರೆ, ಪ್ರೆಗ್ನೆಂಟ್ ಇದ್ದವ್ರು ಇದಾರೆ, ತಾಯಿ ಮಕ್ಕಳನ್ನ ಕರ್ಕೊಂಡ್ ಬಂದವ್ರಿದಾರ, ಮಕ್ಕಳನ್ನ ಕರ್ಕೊಂಡ್ ಬಂದವ್ರಿದಾರ. ಅದಕ್ಕ ಇದು ನಮ್ಮ ಹೋರಾಟ ಇರ್ತಕ್ಕಂಥದ್ದು ಬಹಳ ಕಿಚ್ಚಿನಿಂದ, ನಾವು ಯಾರೋ ಬುತ್ತಿ ಕೊಟ್ಟು ಅಥವಾ ಏನೋ ರೊಕ್ಕ ಕೊಟ್ಟು ಕರ್ಕೊಂಬಂದ ಹೋರಾಟ ಅಲ್ಲ. ಮಾನ್ಯ ಸಿದ್ದರಾಮಯ್ಯ ಸರ್ಗೆ ನಾನು ಹೇಳ್ತಾ ಇರೋದು, ಶಿಕ್ಷಣ ಸಚಿವರಿಗೆ ಹೇಳ್ತಾ ಇರೋದು, ಈ ಹೋರಾಟ ದೊಡ್ಡದಾಗಲಿಕ್ಕೆ ಬಿಡಬೇಡಿ ದಯವಿಟ್ಟು. ಯಾಕಂದ್ರೆ ಬಹಳಷ್ಟು ಇದು ಈ ಹೋರಾಟ ದೊಡ್ಡದತ್ರ ನಿಮ್ಗೆ ಕಂಟ್ರೋಲಿಗೆ ಬರುವುದಿಲ್ಲ. ಈ ಮೂಲಕ ನಾನು ಮಾನ್ಯ ಬಜೆಟ್ ಅಲ್ಲಿ ಬಜೆಟ್ ಅಲ್ಲಿ ಐವತ್ತು ಸಾವಿರ ಫಿಲ್ಅಪ್ ಮಾಡಿ ದಯಮಾಡಿ.
ಓಕೆ.